ಚಿತ್ರದುರ್ಗದಲ್ಲಿ ಇಂದು ನಗರದ ವಿಕಾಸ ವಿದ್ಯಾಸಂಸ್ಥೆ ಶಾಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕೈಟ್ ಡೇ ಆಚರಿಸಲಾಯಿತು. ನಗರದ ಚಂದ್ರವಳ್ಳಿ ಆವರಣದಲ್ಲಿ ಎಲ್ಕೆಜಿ ಮತ್ತು ಯುಕೆಜಿ ಮಕ್ಕಳು ಬಣ್ಣ ಬಣ್ಣದ ಗಾಳಿಪಟಗಳನ್ನು ಬಾನೆತ್ತರಕ್ಕೆ ಹಾರಿಸಿ ಸಂತಸ ಪಟ್ಟರು. ಬಳಿಕ ನಮ್ಮ ಎಬಿ ವಾಹಿನಿಯೊಟ್ಟಿಗೆ ಶಾಲೆಯ ಮುಖ್ಯ ಶಿಕ್ಷಕಿ ಮಂಗಳ ಮಾತನಾಡಿ, ಮಕ್ಕಳು ವಿದ್ಯಾಭ್ಯಾಸದ ಜತೆಗೆ ಇತರೆ ಚಟುವಟಿಕೆಗಳಲ್ಲಿ ಭಾಗವಹಿಸುವುದು ಉತ್ತಮ ಅಂತ ಅಭಿಪ್ರಾಯಪಟ್ಟರು. ಬಳಿಕ ಸಹಶಿಕ್ಷಕಿ ರಶ್ಮಿ ಕೂಡ ಮಾತನಾಡಿದ್ದು, ನಮ್ಮ ಎಲ್ಲಾ ಮಕ್ಕಳು ಬಹಳ ಉತ್ಸಾಹದಿಂದ ಆಟದಲ್ಲಿ ಪಾಲ್ಗೊಂಡಿದ್ದಾರೆ. ಗಾಳಿಪಟದಂತೆ ಮಕ್ಕಳ ಬಾಳು ಆಕಾಶದೆತ್ತರಕ್ಕೆ ಬೆಳಕಲಿ ಅಂತ ಶುಭ ಹಾರೈಸಿದ್ರು. ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕಿ ಮಂಗಳ, ಸಹ ಶಿಕ್ಷಕಿಯರಾದ ವಸುಂಧರಾ, ರಶ್ಮಿ, ಪೋಷಕರು ಮತ್ತು ಮಕ್ಕಳು ಕೂಡ ಪಾಲ್ಗೊಂಡಿದ್ರು. ವರದಿ ವಸಿಕ್ ಅಹಮದ್, AB News Kannada, Chitradurga.
ಶುಭೋದಯಗಳು. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಮ್ಮ ಸಂಸ್ಥೆ ವತಿಯಿಂದ ಎಲ್ ಕೆ ಜಿ ಮತ್ತು ಯು ಕೆ ಜಿ ಮಕ್ಕಳಿಗೆ ಕೈಟ್ ಡೇ ಅಂತ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಪಾರ್ಟಿಸಿಪೆಂಟ್ ಪೇರೆಂಟ್ಸ್ ಆಗಲಿ ಮಕ್ಕಳಾಗಲಿ ಎಲ್ಲ ಚೆನ್ನಾಗಿ ಪಾರ್ಟಿಸಿಪೆಂಟ್ ಮಾಡಿದರು. ತುಂಬ ಎಂಜಾಯ್ ಕೂಡ ಮಾಡಿದರು. ಕೈಟ್ ಈ ಈ ವಾತಾವರಣಕ್ಕೆ ಕೈಟ್ ಡೇ ತುಂಬ ಅವಶ್ಯಕತೆ ಇರೋದ್ರಿಂದ ಮಕ್ಕಳು ಎಂಜಾಯ್ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೆ ಈ ದಿನನ ಕೈಟ್ ಡೇ ಅನ್ನ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. Thank you.
ಈ ಕೈಟ್ ಡೇ ಅನ್ನುವಂಥದ್ದನ್ನ ನಾವ್ ಯಾಕೆ ಸೆಲೆಬ್ರೇಟ್ ಮಾಡ್ತೀವಿ ಅಂತಂದ್ರೆ, ಆಷಾಢದ ಗಾಳಿಗೆ ಈ ಗಾಳಿಪಟವನ್ನ ಆಗಸದಲ್ಲಿ ಹಾರಿಸೋದ್ರಿಂದ ಅದು ತುಂಬಾ ಎತ್ತರಕ್ಕೆ ಹೋಗುತ್ತೆ. ಅದನ್ನ ನೋಡಿ ಮಕ್ಕಳು ತುಂಬಾ ಖುಷಿ ಪಡ್ತಾರೆ ಅನ್ನುವಂತ ಒಂದು ಉದ್ದೇಶದಿಂದ ಇದು ಒಂದು ಗ್ರಾಮೀಣ ಆ, ಕ್ರೀಡೆ ಆಗಿದೆ. ಮುಂಚೆ ಇದನ್ನೆಲ್ಲ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಆ, ಈ ಗಾಳಿಪಟವನ್ನ ಹಾರಿಸಿ ಆ ದೊಡ್ಡೋರಿಂದ ಚಿಕ್ಕೋರ್ವರ್ಗು ಎಲ್ರು ತುಂಬಾನೇ ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ರು. ಆದ್ರೆ ಇಂದಿನ ದಿನಮಾನಗಳಲ್ಲಿ ಮಕ್ಕಳಿಗೆ ಮೊಬೈಲು, ವಿಡಿಯೋ.